ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯಗಳು. ಈಗ ನಾವು ನಿನ್ನೆ ವಿಡಿಯೋದಲ್ಲಿ ನಾನು ಪಾರ್ಟ್ ಟು ಹಾಕ್ತೀನಿ ಅಂತ ಹೇಳಿದ್ದೆ. ನಾವು ಬಂದಿದ್ದಿತ್ತು ಶೃಂಗೇರಿಗೆ ಬಂದಿದ್ವಿ ಅಂತ ಹೇಳಿದ್ವಿ ಅಲ್ವಾ. ಶೃಂಗೇರಿ ರೆಡಿಯಾಗಿ ಏಳು ಗಂಟೆಗೆ ಹೋಗ್ತಾ ಇದ್ವಿ ನಾವು. ಏಳು ಗಂಟೆಗೆ ರೀಚ್ ಆಗ್ತಾಯಿದ್ದೀವಿ ದೇವಸ್ಥಾನದ ಹತ್ರ. ನಾವು ಮಾಡ್ಕೊಂಡಿದ್ದು ನಮಗೆ ಸಿಗಲಿಲ್ಲ ಆನ್ಲೈನ್, ಇವಾಗೆಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಶೃಂಗೇರಿ ಹೋಗೋರೆಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ, ಯಾಕೆ ಅಂದರೆ ನಮ್ಗೆ ಗೊತ್ತಿರಲಿಲ್ಲ. ಈ ವರ್ಷದಿಂದನೇ ಆನ್ಲೈನ್ ಬುಕ್ಕಿಂಗ್ ಅಂತೆ ಮಾಡಿದ್ದಿದ್ದು ಶೃಂಗೇರಿಲಿ. ಅದಕ್ಕೋಸ್ಕರ ನಾವು ಶೃಂಗೇರಿಲಿ ಸಪ್ರೇಟು ರೂಮ್ ತೊಗೊಂಡ್ವಿ, ಅಲ್ಲಿ ಬುಕ್ಕಿಂಗ್ ಆಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಪ್ರೈವೇಟಲ್ಲಿ ತೊಗೊಂಡು ಈಗ ದೇವಸ್ಥಾನದ ಒಳಗಡೆ ಹೋಗಿದ್ದೀವಿ. ನಾನು ನನ್ನ ಮಗ ಕೂತ್ಕೊಂಡು. ಅದು ಅಕ್ಷರಾಭ್ಯಾಸ ಬಂದು ಎಂಟು ಗಂಟೆಗೆ ಇದ್ದಿದ್ದು, ಎಂಟು ಎಂಟೂವರೆ ಎಂಟೂವರೆ ಎಂಟು ಮುಕ್ಕಾಲ್ಗಿದ್ದಿದ್ದು ಅಕ್ಷರಾಭ್ಯಾಸ. ಅದಕ್ಕೋಸ್ಕರ ಟಿಕೆಟ್ ತೊಗೊಳ್ಳೋದು ಏಳು ಗಂಟೆ ಏಳುವರೆಗೆಲ್ಲ ಟಿಕೆಟ್ ಕೊಟ್ಬಿಡ್ತಾರೆ, ತೊಗೊಬೇಕು. ಈಗ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಅಂತಲೇ ಒಳಗಡೆ ಹೋಗಿ ಕೂತಿದ್ದೀವಿ. ಅವರು ಒಂದಷ್ಟು ಶ್ಲೋಕಗಳು ಒಂದಷ್ಟು ಹೇಳ್ಕೊಡ್ತಾರಲ್ವ ಮಕ್ಳುಗಳಿಗೆ, ಹೆಂಗೆ ಏನು ಅಂತ ಅದನ್ನು ಹೇಳ್ಕೊಡ್ತಿದ್ರು. ಅದನ್ನು ವೀಡಿಯೋ ಮಾಡಿಕೊಂಡ್ರೆ ಲೆಂತ್ ಆಗುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡು ಅದನ್ನು ಮಾಡ್ತಾಯಿದ್ದೀನಿ. ಅವ್ರ ಅಪ್ಪನ ಕೈಲೇ, ದೊಡ್ಡವನಿಗೂ ಅವ್ನು ಅವ್ರ ಅಪ್ಪನ ಕೈಲೇ ಮಾಡಿಸಿದ್ದಿದ್ದು ನಾನು, ಚಿಕ್ಕವನಿಗೂ ಅವ್ರ ಅಪ್ಪನ ಕೈಲೇ ಮಾಡಿಸೋಣ ಅಂತ ಮಾಡಿಸ್ತಿದ್ದೆ. ನಾನು ದೊಡ್ಡವ್ನು ಕುಣ್ಸ್ಕೊಂಡಿದ್ದೆ, ಅವ್ರು ಚಿಕ್ಕವರು ಬರೆಸ್ತಿದ್ರು. ಅದಕ್ಕೋಸ್ಕರ ಈಗ ಅವನಿಗೆ ಅಲ್ವಾ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿದ್ದಿತ್ತು, ಅದಕ್ಕೆ ಕರ್ಕೊಂಡೋಗಿ ಅವ್ನು ಅವ್ರ ಅಪ್ಪನ ಕೈಲೇ ಮಾಡಿಸ್ತಾಯಿದ್ದೀನಿ, ಅವ್ನ ಅವನ ಕೈಲಿ. ಈಗ ಅದನ್ನೆಲ್ಲ ಓಂ ಶ್ರೀ ಅವನ್ನೆಲ್ಲ ಹೇಳ್ಕೊಡ್ತಾರಲ್ವ, ಅದನ್ನೆಲ್ಲ ಬರೆಸ್ತಿದ್ರು. ಆಮೇಲೆ ಸ್ಲೇಟಲ್ಲಿ ಮಾಮೂಲಿ ಏನು ಅವ್ರು ಶ್ಲೋಕ ಹೇಳ್ತಾರೋ ಆ ಶ್ಲೋಕ ಶ್ಲೋಕನ ಬರೆದು ಮಾಮೂಲಿ ಅ ಆ ಇ ಈ ಬರೆದ್ಬಿಟ್ಟು ಬರೆಸ್ತಾರೆ. ನೋಡ್ಕೊಬನ್ನಿ ಅದನ್ನು. ಚಿಕ್ಕದೊಂದು ವೀಡಿಯೋ ಮಾಡಿದ್ದೀನಿ. ಹಂಗೆ ಅನ್ನಪೂರ್ಣೇಶ್ವರಿಗೆ ಹೋಗೋದು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಬನ್ನಿ, ಸಿಗ್ತೀನಿ ನಿಮಗೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಈಗ ಆ ಇ ಈ ಬರೀತಾರೆ ನೋಡಿ ನೋಡಿ ಸೈಡಲ್ಲಿ ಅವ್ನ ಗ್ಯಾಪು, ಏನು ಬರೀಲಿ ಏನು ಬರೀಲಿ ಅಂತ ಹಿಂಸೆ ಕೊಡ್ತಿದ್ದ. ನಾವು ಅಕ್ಷರಾಭ್ಯಾಸ ಮಾಡಿಸ್ಬಿಟ್ಟು ಒಂದೇ ಸತಿ ಬರ್ಸೋಣ ಅಂತ ಅಂದ್ಬಿಟ್ಟು ಬರೀ ಬಾಯಲ್ಲಿ ಹೇಳಿಸ್ತಿದ್ದೆ ಅಷ್ಟೇ, ಬರೆಸ್ತಿರ್ಲಿಲ್ಲ ನಾನು. ನೋಡಿ ಅ ಆ ಅಂತ ಬರೀತಿದ್ದಾನೆ. ಅವನೇ ಇಡ್ಸ್ಕೊಂಡು ಬರ್ಸ್ಬೇಕು ಅಂತ ಹೇಳಿದ್ದಿತ್ತು, ಅದಕ್ಕೋಸ್ಕರ. ಐ ಈ ಬರೆಯೋಕ್ಕೋದಾಗ ಅವ್ನ ಸ್ಟೈಲಲ್ಲಿ ಬರ್ಸ್ತಾನೆ ನೋಡಿ. ಅವರಪ್ಪ ಸುಮ್ಮನೆ ಇರೋ ಅಂದರೂ ಕೇಳಿಲ್ಲ, ನಾನು ಹೆಂಗೆ ಬರಿತೀನಿ ಹಂಗೆ ಬರೀ ಪಾಪ ಅಂತ ಅಂದ್ಬಿಟ್ಟು ಬರ್ಸ್ತಿದ್ದ. ನಾವು ಯಾವತ್ತೂ ಬರ್ಸಿರ್ಲಿಲ್ಲ ಅವನಿಗೆ, ಇದೇ ಫಸ್ಟು ಅವರಪ್ಪ ಕೈ ಹಿಡ್ಕೊಂಡು ಬರ್ಸಿದ್ದು. ಬರೀ ಹೇಳಿಸ್ತಿದ್ವಿ ಅಷ್ಟೇ ಬಾಯಲ್ಲಿ. ನೋಡಿ ಅ ಆ ಇ ನೋಡಿ ಸೈಡಲ್ಲೂ ಅವ್ನು ಅವ್ನು ತರಲೆ ಬಿಡಲ್ಲ ಅದು. ಅಂದರೆ ಅಷ್ಟು ತರಲೆ ಅಲ್ಲ, ಸ್ವಲ್ಪ ತರಲೆ ಇದ್ದಾನೆ ಅಷ್ಟೇ. ಈಗ ನೋಡಿ ಇದು ಮುಗಿಸ್ಕೊಂಡು.
ನೋಡಿ ಸಣ್ಣ ಮಾಡ್ಕೊತಿದ್ದಾನೆ ಈಗ. ಬರ್ಸಾದ್ಮೇಲೆ ಸಣ್ಣ ಮಾಡ್ಕೊಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಸಣ್ಣ ಮಾಡ್ಕೊತಿದ್ದಾನೆ. ಇಲ್ಲಿಗೆ ನನ್ನ ನನ್ನ ಮಗಂದ ಅಭ್ಯಾಸ ಅಂದರೆ ಅಕ್ಷರ ಅಭ್ಯಾಸ ಮುಗೀತು. ಈಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಹಂಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೊರಟಿದ್ದೀವಿ. ಈಗೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಇಲ್ಲಿಗಾಗಿತ್ತು ನನ್ನ ನನ್ನ ಮಗಂದ ಅಕ್ಷರ ಅಭ್ಯಾಸ ಬ್ಲಾಗು. ಯಾರೆಲ್ಲ ನೋಡ್ತಾ ಇದ್ದೀರಾ Kavya Balaji Gowda YouTube channel subscribe ಮಾಡಿ. ಎಲ್ಲರಿಗೂ ಧನ್ಯವಾದ. ಬಾಯ್.